ರಾಜ್ಯದ ಜನಸಾಮಾನ್ಯರು ಎದುರಿಸ್ತಾ ಇರುವ ಜನ ಚಳವಳಿಗಳು ನಿರಂತರವಾಗಿ ಒತ್ತಾಯಿಸ್ತಾ ಬರ್ತಾ ಇರುವ ಚುನಾವಣಾ ಪ್ರಣಾಳಿಕೆಯಲ್ಲಿ ಕಾಂಗ್ರೆಸ್ ಮಾತು ಕೊಟ್ಟಿದ್ದ ಹನ್ನೆರಡು ಪ್ರಮುಖ ಹಕ್ಕೊತ್ತಾಯಗಳ ಪರಿಹಾರಕ್ಕಾಗಿ ಆಗ್ರಹಿಸಿ ಕೇಂದ್ರ ಸರ್ಕಾರದ ನೀತಿಗಳನ್ನು ವಿರೋಧಿಸಿ ಸಂಯುಕ್ತ ಕಿಸಾನ್ ಮೋರ್ಚಾ ನವೆಂಬರ್ ಇಪ್ಪತ್ತಾರರಂದು ಬೆಂಗಳೂರು ಚಲೋವನ್ನು ಹಮ್ಮಿಕೊಳ್ಳಲಾಗಿದೆ. ಇನ್ನು ಈ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ರಾಜ್ಯ ರೈತ ಸಂಘದ ಅಧ್ಯಕ್ಷ ಎಚ್ ಆರ್ ಬಸವರಾಜಪ್ಪ, ಕೇಂದ್ರ ಸರ್ಕಾರ ರೈತರು, ಕಾರ್ಮಿಕರು ಹಾಗೂ ಇತರೆ ಜನವರ್ಗಗಳ ಹಿತಾಸಕ್ತಿಗೆ ವಿರುದ್ಧವಾಗಿ ನಡೆದುಕೊಳ್ತಿದೆ. ಕಂಪನಿಗಳ ಹಿತ ಕಾಯೋದ್ರಲ್ಲಿ ಮಗ್ನವಾಗಿವೆ. ಅದು ತರ್ತಾ ಇರುವ ನೀತಿಗಳ ಪರಿಣಾಮವಾಗಿ ಜನರು ತೀವ್ರ ಸಂಕಷ್ಟಗಳ ಸುಳಿಯಲ್ಲಿ ಸಿಲುಕಿದ್ದಾರೆ. ಈ ಕಾರಣಕ್ಕಾಗಿಯೇ ಜನ ರಾಜ್ಯದಲ್ಲಿ ಬಿಜೆಪಿಯ ಬದಲು ಕಾಂಗ್ರೆಸ್ ಅನ್ನ ಅಧಿಕಾರಕ್ಕೆ ತಂದಿದ್ದಾರೆ. ಇನ್ನು ಬಿಜೆಪಿ ತಂದಿದ್ದ ರೈತ ವಿರೋಧಿ, ಕಾರ್ಮಿಕ ವಿರೋಧಿ, ಜನ ವಿರೋಧಿ ನೀತಿಗಳನ್ನ ಬದಲಾಯಿಸ್ತೇವೆ, ಜನಹಿತ ರಕ್ಷಣೆ ಮಾಡ್ತೀವಿ ಎಂದು ಬಂದ ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಾ ಇದೆ ಎಂದು ಪ್ರಶ್ನೆ ಮಾಡಿದರು.
ತಡಿಲಿಕ್ಕೆ ಪತ್ರಿಕೆಯಲ್ಲಿ ಒಂದು ಹತ್ತು ಸೂತ್ರಗಳನ್ನು ಹಾಕಿದ್ದಾರೆ ನೋಡಿ. ಪ್ರಜಾವಾಣಿ ಫಸಲು ನಷ್ಟ ಆಗಿದೆ. ಅದು ಅಖಿಲ ಭಾರತ ಕರೆಯ ಮೇರೆಗೆ ಕರ್ನಾಟಕದಲ್ಲೂ ಕೂಡ ಒಂದು ಬೆಂಗಳೂರು ಮುತ್ತಿಗೆಯನ್ನು ಹಾಕುವಂಥ ಒಂದು ಕಾರ್ಯಕ್ರಮವನ್ನು ನಿಗದಿಯಾಗಿದೆ. ಭಾಳ ಮುಖ್ಯವಾಗಿ ರೈತರು, ಕಾರ್ಮಿಕರು, ದಲಿತರನ್ನ ಒಳಗೊಂಡಂಥ ಜನಸಾಮಾನ್ಯರು, ಮಹಿಳೆಯರನ್ನ ಒಳಗೊಂಡಂಥ ಸಮಗ್ರ ಸಮಸ್ಯೆಗಳನ್ನು ಇಟ್ಕೊಂಡು ಇವತ್ತು ಒಂದು ದೊಡ್ಡ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಇದರಲ್ಲಿ ಸಂಯುಕ್ತ ಕಿಸಾನ್ ಮೋರ್ಚಾ, J C T U ಹಾಗೂ ಬೇರೆ ಬೇರೆ ಸಂಘಟನೆಗಳು ಕೂಡ ಭಾಗವಹಿಸ್ತಾ ಇದ್ದಾವೆ. ಭಾಳ ಮುಖ್ಯವಾಗಿ ತುಂಬ ಸಮಸ್ಯೆ ಇದೆ. ಇವತ್ತು ಕೇಂದ್ರ ಸರ್ಕಾರ ಎಮ್ ಎಸ್ ಪಿಗೋಸ್ಕರ ಜಗತ್ ಸಿಂಗ್ ದಲ್ಲೇವಾಲ್ ಅವರು ಸುಮಾರು ನಲವತ್ತೈದು ದಿನಗಳ ಕಾಲ ಆಮರಣ ಉಪವಾಸ ಕೈಗೊಂಡರೂ ಕೂಡ ಕೆ ಸ್ವಾಮಿನಾಥನ್ ವರದಿ ಪ್ರಕಾರ ಎಮ್ ಎಸ್ ಪಿ ಕಾನೂನು ಮಾಡಬೇಕು ಅಂಥೇಳಿ ಇನ್ನೂ ಕೂಡ ಮಾಡಿಲ್ಲ. ವಿದ್ಯುತ್ ಶಕ್ತಿ ಖಾಸಗೀಕರಣ ಕೈ ಬಿಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿಲ್ಲ. ಆಮೇಲೆ ಎಫ್ ಆರ್ ಪಿ ಕಬ್ಬಿಗೆ ಎಫ್ ಆರ್ ಪಿ ದರ ಮೊದಲು ಒಂಬತ್ತು ಪಾಯಿಂಟ್ ಇತ್ತು, ಒಂಬತ್ತು ಪಾಯಿಂಟ್ ಐದು ಇತ್ತು. ಈಗ ಕೇಂದ್ರ ಸರ್ಕಾರ ಹತ್ತು ಪಾಯಿಂಟ್ ಎರಡು ಐದಕ್ಕೆ ತೀರ್ಮಾನ ಮಾಡಿದೆ. ರಾಜ್ಯ ಸರ್ಕಾರ ಮತ್ತು ಹನ್ನೊಂದು ಪಾಯಿಂಟ್ ಎರಡು ಐದಕ್ಕೆ ತೀರ್ಮಾನ ಮಾಡಿ ಗೊಂದಲ ಮಾಡಿ ನಿನ್ನೆ ದುರ್ಘಟನೆಗಳಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು, ಸ್ಥಳೀಯ ಆಡಳಿತ, ಕಾರ್ಖಾನೆ ಕಾರಣ ಆಗಿದೆ. ಅದನ್ನು ಪ್ರತ್ಯೇಕ ಹೇಳ್ತೀನಿ ಸಕ್ಕರೆ ಕಾರ್ಖಾನೆ ವಿಚಾರನ. ಇವತ್ತು ರಾಜ್ಯ ಸರ್ಕಾರ ನಮ್ಮ ಭೂ ಸ್ವಾಧೀನ ಕಾಯ್ದೆ, ಭೂ ತಿದ್ದುಪಡಿ ಕಾಯ್ದೆ, ಎ ಪಿ ಎಮ್ ಸಿ ಕಾಯ್ದೆನೂ ವಾಪಸ್ ತಗೊಳ್ತೀವಿ ಅಂಥೇಳಿ ಮುಖ್ಯಮಂತ್ರಿಗಳು ನಾವು ಹೋದಾಗಲೆಲ್ಲ ಪದೇ ಪದೇ ಹೇಳ್ತಾ ಇದ್ದಾರೆ, ಇಲ್ಲಿ ತನಕನೂ ಕೂಡ ವಾಪಸ್ ತೆಗೆದಿಲ್ಲ. ಬಲವಂತದ ಭೂ ಸ್ವಾಧೀನ ಮಾಡ್ತಾ ಇದೆ. ಬೆಂಗಳೂರು ಸುತ್ತಮುತ್ತ ಲ್ಯಾಂಡ್ ಬ್ಯಾಂಕ್ ಮಾಡಬೇಕು ಅಂಥೇಳಿ ನಾವು ಆನೇಕಲ್ಲು, ಬಿಡದಿ, ಚನ್ನರಾಯಪಟ್ಟಣ ಒಂದು ಮಾತ್ರ, ದೇವನಹಳ್ಳಿದು ಒಂದು ಮಾತ್ರ ಅದನ್ನು ಡಿನೋಟಿಫೈ ಮಾಡಿಸೋ ಹಂತಕ್ಕೆ ಬಂದಿದೆ. ಅದೊಂದು ಯಶಸ್ವಿ ಆಗಿದ್ದೀವಿ. ಇನ್ನೂ ಹೋರಾಟಗಳು ನಡೀತಾ ಇದೆ. ಗ್ರೇಟರ್ ಬೆಂಗಳೂರು ಅನ್ನೋ ಹೆಸರಿನಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಜಮೀನನ್ನ ಸ್ವಾಧೀನ ಪಡಿಸ್ಕೊಳ್ತಕ್ಕಂಥದ್ದು ಹೊರಟಿದ್ದಾರೆ. ಅದನ್ನು ಸಂಪೂರ್ಣ ಕೈ ಬಿಡಬೇಕು. ಆಮೇಲೆ ಬಗರುಕುಂ ಜಮೀನನ್ನು ಸಾರಾ ಸಗಟಾಗಿ ಹದಿನೆಂಟು ಲಕ್ಷ ಅರ್ಜಿಗಳನ್ನು ತಿರಸ್ಕಾರ ಮಾಡಿದ್ದಾರೆ. ಅದನ್ನು ಪುನರ್ ಪರಿಶೀಲನೆ ಮಾಡಬೇಕು ಪುನರ್ ಪರಿಶೀಲನೆ ಮಾಡಬೇಕು. ಮತ್ತು ತೊಂಬತ್ತಾರಕ್ಕಿಂತ ಮುಂಚೆ ಕಂದಾಯ ಭೂಮಿ ಇದ್ವವು, ತೊಂಬತ್ತಾರಕ್ಕಿಂತ ಮುಂಚೆ ಕಂದಾಯ ಭೂಮಿ ಇದ್ದವನ ಈಗ ಅರಣ್ಯ ಇಲಾಖೆ ಅಂತೇಳಿ ನೋಟಿಸ್ ಕೊಟ್ಟು ಒಕ್ಕಲೆಬ್ರಿಸ್ತಂಥ ಕಾರ್ಯ ಉತ್ತರ ಭಾರತದ ದೇಶಗಳಿಗೆ ಹೆಚ್ಚು ಪ್ರಮಾಣದಲ್ಲಿ ಬಳಕೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ ಅನ್ನಂಗೆ ರೈತರಿಗೆ ಅರ್ಥ ಆಗಲ್ಲ ಅಂತ ಹೇಳಿ ರೈತರಿಗೆ ಅರ್ಥ ಆಗ್ತಾ ಇದೆ. ಒಂಬತ್ತು ಪಾಯಿಂಟ್ ಐದು ರಿಕವರಿಗೆ ನಿಗದಿ ಮಾಡಬೇಕು. ರಾಜ್ಯ ಸರ್ಕಾರ ಪ್ರತಿಯೊಬ್ಬರನ್ನು ವಿಶ್ವಾಸಕ್ಕೆ ತಗೊಳ್ಬೇಕು, ಕಾರ್ಖಾನೆ ಪ್ರಾರಂಭ ಮಾಡಬೇಕು, ನಷ್ಟ ಪರಿಹಾರ ಕೊಡ್ತಕ್ಕಂಥದ್ದಾಗಬೇಕು, ರಿಕವರಿ ಮಾನಿಟರ್ ಮಾಡ್ತಕ್ಕಂಥದ್ದಾಗಬೇಕು. ಕೇಂದ್ರ ಸರ್ಕಾರ ಎಥನಾಲ್ ಉತ್ಪಾದನೆಗೆ ಸಮ.